ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ದಿನ ಆಚರಣೆ ಮಾಡುವಂತಹ ಗೀತಾ ಜಯಂತಿ ಹಾಗೆ ಮೋಕ್ಷವನ್ನು ಕೊಡುವಂತಹ mokshadaekadashi ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಸಂಪೂರ್ಣವಾಗಿ ಆಚರಣೆಯನ್ನು ಮಾಡಿ, ಹಾಗೆ ವಿಶೇಷವಾಗಿ ಈ ಬಾರಿ ಒಂದು ದಾನವನ್ನು ಕೂಡ ನಿಮ್ಮ ಯಥಾಶಕ್ತಿ ಅನುಸಾರ ನೀವು ನೀಡಿ. ಹಾಗಿದ್ರೆ ಬನ್ನಿ ಮಾಹಿತಿಯನ್ನು ತಿಳಿಯೋಣ.
bhagavatgeeta ಹಿಂದೂ ಧರ್ಮೀಯರ ಪವಿತ್ರ ಗ್ರಂಥ ಅಂತಲೇ ಹೇಳ್ಬೋದು. ಅದಷ್ಟೇ ಅಲ್ಲದೆ ಹಿಂದೂ ಧರ್ಮಕ್ಕೆ ಮಾತ್ರ ಮೀಸಲಿರದೆ ಅನ್ಯ ಧರ್ಮದವರಿಗೂ ಕೂಡ ಜೀವನ ಮೌಲ್ಯವನ್ನು ಕಟ್ಟಿಕೊಡುವಂತಹ ಅದ್ಭುತ ಗ್ರಂಥ ಅಂತ ಹೇಳಿದ್ರೆ ತಪ್ಪಿಲ್ಲ. ಇನ್ನು ನಮ್ಮ ಸನಾತನ ಧರ್ಮದಲ್ಲಿ ಗೀತಾ ಜಯಂತಿಗೂ ಕೂಡ ವಿಶೇಷವಾದ ಮಹತ್ವವಿದೆ ಅಂತಲೇ ಹೇಳ್ಬೋದು. ಕುರುಕ್ಷೇತ್ರದ ಯುದ್ಧದ ಸಂದರ್ಭದಲ್ಲಿ ಭಗವಂತ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಜ್ಞಾನದ ಸಾರವನ್ನು ತಿಳಿಸಿದಂಥ ಹಾಗೆ ಜೀವನದ ಅಂತಿಮ ಗುರಿಯ ಬಗ್ಗೆ ಜ್ಞಾನೋದಯ ಮಾಡಿದಂತಹ ಒಂದು ಕ್ಷಣ ಅಂತಲೇ ಹೇಳ್ಬೋದು. ಇದನ್ನು ಪ್ರತಿ ವರ್ಷ ಗೀತಾ ಜಯಂತಿ ಅಂತಲೇ ಆಚರಣೆಯನ್ನು ಮಾಡಲಾಗುತ್ತೆ. ಗೀತಾ ಜಯಂತಿ ಅಷ್ಟೇ ಅಲ್ಲದೆ ಈ ದಿನ ಮೋಕ್ಷದ ಏಕಾದಶಿಯನ್ನು ಕೂಡ ಆಚರಿಸಲಾಗುತ್ತೆ. ಪ್ರತಿನಿತ್ಯ ಭಗವದ್ಗೀತೆಯನ್ನು ಪಠಣೆಯನ್ನು ಮಾಡೋರು ಹಾಗೆ ಸತ್ಯ ಧರ್ಮದ ಹಾದಿಯಲ್ಲಿ ಜೀವನವನ್ನು ನಡೆಸಿದವರು ಮೋಕ್ಷವನ್ನು ಪಡೆಯುತ್ತಾರೆ ಅನ್ನೋದು ನಂಬಿಕೆ. ಗೀತೆಯಲ್ಲಿ ತಿಳಿಸಿರುವಂತೆ ಪ್ರತಿಯೊಂದು ವಿಷಯಗಳು ಕೂಡ ಎಲ್ಲರಿಗೂ ಜೀವನ ಮೌಲ್ಯಗಳನ್ನು ಕಲಿಸಿಕೊಡುತ್ತೆ. ಹಾಗೆ ಜೀವನದ ವಾಸ್ತವತೆಯಾಗಿರ್ಬೋದು, ಹಾಗೆ ಕರ್ತವ್ಯಗಳನ್ನು ಈ ಒಂದು ಗೀತೆಯಲ್ಲಿ ವಿವರಿಸಲಾಗಿದೆ. ಅರ್ಜುನನ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಶ್ರೀಕೃಷ್ಣ ಜಗಕ್ಕೆ ಜ್ಞಾನದ ಬೆಳಕನ್ನು ಹರಿಸ್ತಾರೆ. ಗೀತೆಯು 700 ಶ್ಲೋಕಗಳನ್ನು ಒಳಗೊಂಡಿದೆ. ಕುರುಕ್ಷೇತ್ರದ ಯುದ್ಧದ ಸಮಯದಲ್ಲಿ ತನ್ನ ಎದುರಾಳಿಯಾಗಿ ಸೋದರ ಸಂಬಂಧಿಗಳು ಹಾಗೆ ತನ್ನನ್ನು ಬೆಳೆಸಿದವರೇ ಇರೋದ್ರಿಂದ ಅರ್ಜುನನು ಯುದ್ಧ ಭೂಮಿಗೆ ಹೋಗಬೇಕಾ ಅಥವಾ ಯುದ್ಧವನ್ನು ಮಾಡಬೇಕಾ ಅಂತ ಒಂದು ಗೊಂದಲದಲ್ಲಿ ಮುಳುಗಿದ್ದಾಗ ಪಾರ್ಥನ ರಥದ ಸಾರಥಿಯಾಗಿದ್ದಂತಹ ಶ್ರೀಕೃಷ್ಣ ಪರಮಾತ್ಮನು ಅವನಿಗೆ ಅಂದರೆ ಅರ್ಜುನನಿಗೆ ಜೀವನದ ಮೂಲಭೂತ ಕರ್ತವ್ಯಗಳನ್ನು ಗೀತೆಯ ರೂಪದಲ್ಲಿ ವಿವರಿಸಿದರು. ಕರ್ಮಯೋಗ, ಜ್ಞಾನಯೋಗ ಹಾಗೆ ಭಕ್ತಿಯೋಗದ ಬೋಧನೆಗಳನ್ನು ಒಳಗೊಂಡಿರುವಂತಹ ಈ ಗೀತೆಯಲ್ಲಿ ಮಾನವ ಜೀವನದ ಸಂಪೂರ್ಣ ಸಾರವನ್ನು ಹೇಳಲಾಗಿದೆ. ಭಗವದ್ಗೀತೆಯು ಮನುಷ್ಯನ ಆಲೋಚನೆಗಳನ್ನು ಶುದ್ಧೀಕರಣಗೊಳಿಸುತ್ತೆ. ಭಗವದ್ಗೀತೆಯಲ್ಲಿರುವಂತಹ ಸಂದೇಶಗಳನ್ನು ಸರಿಯಾಗಿ ಅನುಸರಿಸಿದರೆ ಜೀವನದ ಎಲ್ಲ ದುಃಖಗಳು ಹಾಗೆ ಆತಂಕಗಳಿಂದ ಮುಕ್ತರಾಗಬಹುದು ಎಂಬ ದೃಢ ನಂಬಿಕೆ ಆಸ್ತಿಕರದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಭಗವದ್ಗೀತೆಯ ಪುಸ್ತಕವನ್ನು ತಪ್ಪದೇ ಇಟ್ಕೊಳ್ಳಿ. ಹಾಗೆ ಭಗವದ್ಗೀತೆಯಲ್ಲಿ ಯಾರಿಗೆಲ್ಲ ಜೀವನದಲ್ಲಿ ಜಿಗುಪ್ಸೆ ಅಥವಾ ಮಾನಸಿಕವಾಗಿ ಒಂದು ಮನೋರೋಗ ಕಾಡ್ತಿದೆ ಅನ್ನೋರು ಖಂಡಿತವಾಗ್ಲೂ ಭಗವದ್ಗೀತೆಯನ್ನು ಓದೋದ್ರಿಂದ ಮನಸ್ಸಿಗೆ ಶಾಂತಿ ಅಥವಾ ನಿನ್ನ ಕರ್ತವ್ಯ ಮುಂದೆ ಏನಿದೆ ಅನ್ನೋದನ್ನ ಭಗವದ್ಗೀತೆ ಸಾರದಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಎಲ್ಲರ ಮನೆಯಲ್ಲೂ ಕೂಡ ನಿಮ್ಮ ಮಕ್ಕಳಿಗೆ ಆಗಿರ್ಬೋದು ಅಥವಾ ದೊಡ್ಡವರೇ ಆಗಿರ್ಬೋದು ಭಗವದ್ಗೀತೆ ಪಾರಾಯಣವನ್ನು ಮಾಡಿ. ಹಾಗೆ ಅದರ ಒಂದು ಸಂಪೂರ್ಣ ಸಾರವನ್ನು ಸ್ವಲ್ಪ ಮಟ್ಟಿಗೆ ಆದರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಹಾಗಾಗಿ ನಾಳೆ ಗೀತಾ ಜಯಂತಿ ಪ್ರಯುಕ್ತವಾಗಿ ನಿಮ್ಮ ಮನೆಯಲ್ಲಿ ಭಗವದ್ಗೀತೆ ಗ್ರಂಥವನ್ನು ಇಟ್ಕೊಂಡಿದ್ರೆ ತಪ್ಪದೆ ಸರಳವಾಗಿ ಪೂಜೆಯನ್ನು ಮಾಡಿ ಭಗವದ್ಗೀತೆಯ ಪಠಣೆಯನ್ನು ಮಾಡಿ. ನಿಮಗೆ ಪೂರ್ತಿ 700 ಶ್ಲೋಕಗಳನ್ನು ಓದೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಕನಿಷ್ಠ ಒಂದು ಶ್ಲೋಕವನ್ನಾದರೂ ಭಗವದ್ಗೀತೆಯ ಪುಸ್ತಕದಲ್ಲಿ ಪಾರಾಯಣವನ್ನು ಮಾಡಿ. ಇನ್ನು ಭಗವದ್ಗೀತೆಯ ಪುಸ್ತಕಗಳನ್ನು ಬೇರೆಯವರಿಗೆ ದಾನ ಕೊಡೋದಾಗಿರ್ಬೋದು, ಬಹಳ ವಿಶೇಷ. ಹಾಗಾಗಿ ನಿಮ್ಮ ಯಥಾಶಕ್ತಿ ಇದ್ದರೆ ನೀವು ಪುಸ್ತಕವನ್ನು ದಾನ ಮಾಡಿ, ಅಥವಾ ನಿಮ್ಮ ಮನೆಯಲ್ಲಿ ಇಲ್ಲ ಅಂದ್ರೂ ಕೂಡ ಆ ಪುಸ್ತಕವನ್ನು ಮನೆಗೆ ತಂದು ಇಟ್ಟು ಒಂದು ಆ ಶ್ಲೋಕಗಳನ್ನು ಅಥವಾ ಆ ಒಂದು ಸಾರವನ್ನು ಮಕ್ಕಳಿಗೂ ಕೂಡ ತಿಳಿಸ್ಕೊಡಿ. ಈಗಂತೂ ಬಹಳಷ್ಟು ಶಾಲೆಗಳಲ್ಲೇ ಒಂದು ಗೀತಾ ಪಠಣ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಹಾಗಾಗಿ ಅವರ ಜೊತೆ ನಾವು ಕೂಡ ನಮ್ಮ ಮಕ್ಕಳಿಗೆ ಭಗವದ್ಗೀತೆಯಲ್ಲಿರುವಂಥ ಸಂದೇಶಗಳನ್ನು ಸ್ವಲ್ಪ ಮಟ್ಟಿಗೆ ಆದರೂ ತಿಳಿಸ್ಕೊಡೋಣ. ಇನ್ನು ಅವತ್ತಿನ ದಿನ mokshadaekadashi ಆಚರಣೆಯನ್ನು ಕೂಡ ಮಾಡ್ತೀವಿ. ಮೋಕ್ಷದ ಅಂದರೆ ಮೋಕ್ಷವನ್ನು ನೀಡುವ, ಅಂದರೆ ಭವಬಂಧನಗಳಿಂದ ಮನಸ್ಸನ್ನು ಕಳಚುವುದು ಅಂತ ಅರ್ಥ. ಹಾಗಾಗಿನೇ ಶ್ರೀಕೃಷ್ಣ ಪರಮಾತ್ಮ ಬರೀ ಅರ್ಜುನನಿಗೆ ಮಾತ್ರ ಅಲ್ಲ, ಈ ಒಂದು ಗೀತೆಯ ಸಾರದ ಮುಖಾಂತರವಾಗಿ ನಮಗೂ ಕೂಡ ಮೋಕ್ಷದ ದಾರಿಯನ್ನು ತೋರಿಸಿದ್ದಾರೆ. ಇನ್ನು ಮೋಕ್ಷದ ಏಕಾದಶಿಯ ಪುರಾಣದ ಕಥೆ ಏನಿದೆ, ಹಾಗೆ ಏಕಾದಶಿ ತಿಥಿ ಸಮಯ ಏನಿದೆ, ಹಾಗೆ ಪಾರಣೆಯ ಒಂದು ಸಮಯ ಏನಿದೆ ಅಂತ ನೋಡೋಣ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು mokshadaekadashi ಅಂತ ಹೇಳಿ ನಾವು ಆಚರಣೆಯನ್ನು ಮಾಡಲಾಗುತ್ತೆ. ಈ ಬಾರಿ ಮೋಕ್ಷದ ಏಕಾದಶಿಯನ್ನು
ನಾಳೆ ದಿನ ಅಂದರೆ ಡಿಸೆಂಬರ್ 1ನೇ ತಾರೀಕು ಸೋಮವಾರ ನಾವು mokshadaekadashi ಆಚರಣೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಇನ್ನು ನಮಗೆ ಈ ಒಂದು ಮೋಕ್ಷದ ಏಕಾದಶಿಯ ತಿಥಿ ಮತ್ತು ಸಮಯವೇನು ಅಂತ ನೋಡಿದಾಗ ನಮಗೆ ಇವತ್ತಿನ ದಿನ ಅಂತಂದರೆ ಭಾನುವಾರ ರಾತ್ರಿ, ಅಂದರೆ ನವೆಂಬರ್ 30ನೇ ತಾರೀಕು ಭಾನುವಾರ ರಾತ್ರಿ 9:29 ನಮಗೆ ಏಕಾದಶಿ ತಿಥಿ ಪ್ರಾರಂಭ ಆಗಿರುತ್ತೆ. ಹಾಗೆ ಏಕಾದಶಿ ತಿಥಿ ನಮಗೆ ಮುಕ್ತಾಯ ಆಗೋದು ಡಿಸೆಂಬರ್ 1ನೇ ತಾರೀಕು ಸಂಜೆ 7 ಗಂಟೆಗೆ ಮುಕ್ತಾಯ ಆಗುತ್ತೆ. ನಾವು ಸೂರ್ಯೋದಯದ ಅನುಗುಣವಾಗಿ ನಮಗೆ ಯಾವಾಗ ಏಕಾದಶಿ ತಿಥಿ ನಮಗೆ ಸೂರ್ಯೋದಯಕ್ಕೂ ಮುಂಚೆ ಲಭ್ಯ ಇರುತ್ತೆ, ಆ ಒಂದು ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿರೋದ್ರಿಂದ ತಪ್ಪದೆ ಪ್ರತಿಯೊಬ್ಬರು ಕೂಡ ನಾಳೆ ದಿನ ಈ mokshadaekadashi ಆಚರಣೆ ಹಾಗೆ ಗೀತಾ ಜಯಂತಿಯ ಆಚರಣೆಯನ್ನು ಮಾಡೋಣ. ಇದರ ಜೊತೆಗೆ ಏಕಾದಶಿಯ ಮಹತ್ವವೇನಿದೆ ಮತ್ತು ಪಾರಣೆಯ ಸಮಯವೇನು ಅಂತ ತಿಳ್ಕೊಳ್ಳೋಣ.
ದಂತಕಥೆಯ ಪ್ರಕಾರ ಗೋಕುಲ ಎಂಬ ರಾಜ್ಯದಲ್ಲಿ ವೈಖಾನಸ ಎಂಬ ಜನಪ್ರಿಯ ಹಾಗೆ ಧಾರ್ಮಿಕ ಆಚರಣೆಗಳನ್ನು ಮಾಡುವಂತಹ ರಾಜನಿದ್ದನು. ಎಲ್ಲ ವೇದಗಳನ್ನು ತಿಳಿದಂತಹ ಬುದ್ಧಿವಂತರು ಅವನ ರಾಜ್ಯದಲ್ಲಿ ವಾಸಿಸ್ತಿದ್ರು. ಒಮ್ಮೆ ಆ ರಾಜನಿಗೆ ಅವನ ಕನಸಿನಲ್ಲಿ ಅವನ ತಂದೆ ನರಕದಲ್ಲಿ ಸಾಕಷ್ಟು ಬಳಲುತ್ತಿದ್ದಾರೆ, ಹಾಗೆ ಅವರ ತಂದೆಯನ್ನ ನರಕದಿಂದ ಹೊರತರಲು ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಅವನು ಕನಸನ್ನ ಕಾಣ್ತಾನೆ. ಕನಸಿನಿಂದ ಹೊರಬಂದ ನಂತರ ರಾಜನು ತುಂಬ ತೊಂದರೆಗಳನ್ನು ಕೂಡ ಎದುರಿಸ್ತಾನೆ. ಕಾರಣವನ್ನು ತಿಳಿದುಕೊಳ್ಳಲು ಹಾಗೆ ಅದನ್ನು ಬಗೆಹರಿಸಲು ಎಲ್ಲ ವಿದ್ವಾಂಸರುಗಳನ್ನು ಕರೆದು ತನ್ನ ಕನಸಿನ ಬಗ್ಗೆ ಹೇಳ್ತಾನೆ.
ಯಾರು ಏನನ್ನ ಹೇಳಲು ಸಾಧ್ಯವಾಗದಿದ್ದಾಗ ಭೂತ, ಭವಿಷ್ಯ ಮತ್ತು ವರ್ತಮಾನ ಎಲ್ಲವನ್ನು ನೋಡಬಲ್ಲಂತಹ ಪರ್ವತ ಮುನಿಯ ಆಶ್ರಮಕ್ಕೆ ಹೋಗುವಂತೆ ವೈಖಾನಸ ರಾಜನಿಗೆ ಸೂಚಿಸಲಾಗುತ್ತೆ. ವಿದ್ವಾಂಸರ ಸಲಹೆಯಂತೆ ರಾಜನು ಪರ್ವತ ಮುನಿಯ ಆಶ್ರಮಕ್ಕೆ ಹೋಗ್ತಾನೆ. ನಮಸ್ಕಾರಗಳನ್ನು ಸಲ್ಲಿಸಿದ ನಂತರ ಅವನು ಎಲ್ಲ ಘಟನೆಗಳನ್ನು ಕೂಡ ವಿವರಿಸ್ತಾನೆ. ಪರ್ವತ ಮುನಿಯು ತನ್ನ ಧ್ಯಾನದ ಮೂಲಕ ರಾಜನ ತಂದೆಯ ಪಾಪ ಕಾರ್ಯಗಳನ್ನು ತಿಳಿದುಕೊಳ್ತಾರೆ. ಅವರು ರಾಜನಿಗೆ ಮೋಕ್ಷದ ಏಕಾದಶಿಯಂದು ಉಪವಾಸವನ್ನು ಮಾಡಲು ಹೇಳ್ತಾರೆ. ಈ ಉಪವಾಸವು ಎಲ್ಲ ತಿಂಗಳುಗಳಲ್ಲಿ ಅತ್ಯುತ್ತಮ ಮಾರ್ಗಶಿರ ತಿಂಗಳಲ್ಲಿ ಬರುತ್ತದೆ. ಹಾಗಾಗಿ ತಪ್ಪದೆ ಈ mokshadaekadashi ಆಚರಣೆಯನ್ನು ಮಾಡುವಂಥ ಸಲಹೆಯನ್ನು ನೀಡ್ತಾರೆ. ಅದರಂತೆ ರಾಜನು ತನ್ನ ಕುಟುಂಬದೊಂದಿಗೆ ಮೋಕ್ಷದ ಏಕಾದಶಿಯಂದು ಉಪವಾಸದ ಆಚರಣೆಯನ್ನು ಮಾಡ್ತಾನೆ. ಅದರಿಂದ ಪಡೆದ ಪುಣ್ಯವನ್ನು ಅವನು ತನ್ನ ತಂದೆಗೆ ಹಸ್ತಾಂತರವನ್ನು ಮಾಡ್ತಾನೆ. ಅದು ಅವನನ್ನು ನರಕದಿಂದ ಮುಕ್ತಗೊಳಿಸುತ್ತೆ. ಇದರಿಂದ ರಾಜನ ತಂದೆಯು ಬಹಳ ಸಂತೋಷವನ್ನು ಪಟ್ಟು ರಾಜನಿಗೆ ಎಲ್ಲ ಆಶೀರ್ವಾದಗಳನ್ನು, ಹಾರೈಕೆಗಳನ್ನು ನೀಡ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಮನುಕುಲವೂ ಕೂಡ ಈ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಅದರಲ್ಲೂ ಈ mokshadaekadashi ಆಚರಣೆಯನ್ನು ಮಾಡಿ ನಮ್ಮ ಎಲ್ಲ ಪಾಪ ಕರ್ಮಗಳನ್ನು ಕೂಡ ಕಳೆದುಕೊಳ್ಬೇಕು. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇ ಈ mokshadaekadashi ಆಚರಣೆಯನ್ನು ಮಾಡಿ, ತಪ್ಪದೇ ಈ ವ್ರತಕಥೆಯ ಮಹತ್ವವನ್ನು ಕೂಡ ತಿಳಿದು, ಜೊತೆಗೆ ಗೀತಾ ಜಯಂತಿಯ ಒಂದು ಮಹತ್ವವನ್ನು ತಿಳಿದು ನಾಳೆ ತಪ್ಪದೇ ಗೀತಾ ಜಯಂತಿ ಆಚರಣೆ ಹಾಗೆ ಮೋಕ್ಷದ ಏಕಾದಶಿಯ ಒಂದು ಆಚರಣೆಯನ್ನು ಮಾಡಿ ಶ್ರೀಕೃಷ್ಣನ ಅನುಗ್ರಹ ಮತ್ತು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇನ್ನು ಉಪವಾಸದ ವಿಚಾರಕ್ಕೆ ಬಂದರೆ ನಾಳೆ ನಿಮಗೆ ಗೊತ್ತು, ಇವತ್ತು ರಾತ್ರಿನೇ ನೀವು ಅನ್ನವನ್ನು ಸೇವನೆಯನ್ನು ಮಾಡೋ ಹಾಗೆ ಇಲ್ಲ. ಇನ್ನು ಬೆಳಗ್ಗೆ ಉಪವಾಸದ ಆಚರಣೆಯನ್ನು ಮಾಡಬೇಕಾಗತ್ತೆ. ಯಾವಾಗಲೂ ಹೇಳೋ ಹಾಗೆ ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ದೇವರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಉಪವಾಸದ ಆಚರಣೆಯನ್ನು ಮಾಡಿ. ನಂತರ ದ್ವಾದಶಿಯಂದು ಕೂಡ ಪಾರಣೆಯನ್ನು ಕೂಡ ಹೇಳಿದಂಥ ಒಂದು ಸಮಯಕ್ಕೆ ಮಾಡಿ. ಹಾಗೆ ಏಕಾದಶಿಯಂದು ವಿಶೇಷವಾಗಿ bhagavatgeeta ಯ ಮಂತ್ರಗಳ ಪಠಣೆಯನ್ನು ಮಾಡ್ಬೋದಾಗಿರ್ಬೋದು, ಅಥವಾ ವಿಷ್ಣು ಸಹಸ್ರನಾಮವನ್ನು ಕೇಳೋದಾಗಿರ್ಬೋದು, ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡೋದಾಗಿರ್ಬೋದು, ಅಥವಾ ವಿಷ್ಣುವಿನ ಯಾವುದೇ ಮಂತ್ರಗಳನ್ನು ಹೇಳೋದಾಗಿರ್ಬೋದು, ಅಥವಾ ಸರಳವಾಗಿ ಯಾವಾಗಲೂ ಹೇಳೋ ಹಾಗೆ ಓಂ ನಮೋ ಭಗವತೆ ವಾಸುದೇವಾಯ ಈ ಒಂದು ಮಂತ್ರವನ್ನು ಕೂಡ 108 ಬಾರಿ ಪಠಣೆಯನ್ನು ಮಾಡೋದಾಗಿರ್ಬೋದು. ಜೊತೆಗೆ ಗೀತಾ ಜಯಂತಿ ವಿಶೇಷವಾಗಿ ನೀವು bhagavatgeeta ಯ ದಾನವನ್ನು, ಯಾಕಂದರೆ ಈ ಬಾರಿ ಒಂದು mokshadaekadashi ದಿನ ಜೊತೆಗೆ ಗೀತಾ ಜಯಂತಿ ಪ್ರಯುಕ್ತವಾಗಿ ನಾವು bhagavatgeeta ಯ ಪುಸ್ತಕವನ್ನು ದಾನವನ್ನು ಮಾಡಿದ್ರೆ ಬಹಳನೇ ಶ್ರೇಷ್ಠ. ಹಾಗಾಗಿ ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡಿ ಕನಿಷ್ಠ ಒಬ್ಬರಿಗಾದರೂ ನೀವು bhagavatgeeta ಯ ಗ್ರಂಥವನ್ನು ದಾನವನ್ನು ಮಾಡಿ. ಇನ್ನು ನಿಮ್ಮ ಯಥಾಶಕ್ತಿ ನೀವು ಬ್ರಾಹ್ಮಣರಿಗೆ ದಾನವನ್ನು ಕೊಡಬಹುದು, ಹಾಗೆ ಪ್ರಾಣಿ ಪಕ್ಷಿಗಳಿಗೆ ಹಾಗೆ ಅಸಹಾಯಕರಿಗೂ ಕೂಡ ದಾನವನ್ನು ಮಾಡಬಹುದಾಗಿದೆ. ಹಾಗೆ ಅವತ್ತಿನ ದಿನ ಮುಖ್ಯವಾಗಿ ಈರುಳ್ಳಿ ಬೆಳ್ಳುಳ್ಳಿ ಆಹಾರವನ್ನು ಜೊತೆಗೆ ಮಾಂಸಾಹಾರವನ್ನು ತಿನ್ನಬೇಡಿ. ಅದರಲ್ಲೂ ಮುಖ್ಯವಾಗಿ ಅನ್ನವನ್ನು ಸೇವನೆಯನ್ನು ಮಾಡಬೇಡಿ. ಜೊತೆಗೆ ಧಾನ್ಯಗಳಾಗಿರ್ಬೋದು, ಕಾಳು ಆಗಿರ್ಬೋದು, ಈ ಎಲ್ಲ ಒಂದು ಪದಾರ್ಥಗಳನ್ನು ಸೇವನೆಯನ್ನು ಮಾಡಬೇಡಿ. ಇದಿಷ್ಟು ಕೂಡ ಏಕಾದಶಿ ಆಚರಣೆ ಬಗ್ಗೆ ಮಾಹಿತಿಯಾಗಿತ್ತು.
ಮುಖ್ಯವಾಗಿ ಏಕಾದಶಿ ದಿನ ಆಚರಣೆ ಆದ ನಂತರ ನಾವು ಪಾರಣೆಯ ಸಮಯವನ್ನು ನೋಡ್ತೀವಿ. ಹಾಗಾಗಿ mokshadaekadashiಯ ಪಾರಣೆಯ ಸಮಯ ಬಂದು ಡಿಸೆಂಬರ್ 2ನೇ ತಾರೀಕು, ಅಂದರೆ ಮಂಗಳವಾರ ಬೆಳಗ್ಗೆ 6:29 8:47 ಬೆಳಗ್ಗೆವರೆಗೂ ಕೂಡ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಈ ಒಂದು mokshadaekadashiಯ ಪಾರಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ತುಂಬ ಜನ ಕೇಳ್ತೀರಾ ಪಾರಣೆ ಅಂದರೆ ಏನು ಅಂತ ಹೇಳಿ. ಅಂದರೆ ಪಾರಣೆ ಅಂದರೆ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡಿ ನಂತರ ಮರುದಿನ ಬೆಳಗ್ಗೆ ಅನ್ನದಲ್ಲಿ ಮಾಡಿರುವಂತಹ ಅಡುಗೆ ನೈವೇದ್ಯವನ್ನು ದೇವರಿಗೂ ಕೂಡ ಸಮರ್ಪಣೆಯನ್ನು ಮಾಡಿ ನಾವು ಕೂಡ ತುಳಸಿ ತೀರ್ಥವನ್ನು ತೆಗೆದುಕೊಂಡು ನಾವು ಕೂಡ ಊಟವನ್ನು ಮಾಡೋದು. ಅದು ಆ ಒಂದು ಪರ್ಟಿಕ್ಯುಲರ್ ಆಗಿ ನಾನು ಏನು ಪಾರಣೆಯ ಸಮಯ ಅಂತ ಹೇಳಿದ್ದೆ, ಆ ಸಮಯದಲ್ಲಿ ನಾವು ಊಟವನ್ನು ಮಾಡಿ ಉಪವಾಸವನ್ನು ಮುರಿಬೇಕು. ಇದನ್ನು ಪಾರಣೆ ಅಂತ ಹೇಳ್ತಾರೆ. ನಾವು ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡಿರ್ತೀವಲ್ಲ, ನಾವು ಭಗವಂತನಿಗೆ ಒಂದು ತುಳಸಿಯ ಸಮರ್ಪಣೆಯನ್ನು ಮಾಡಿ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂದರೆ ಉಪವಾಸದ ಆಚರಣೆಯನ್ನು ಮಾಡಿ ಇವತ್ತು ದ್ವಾದಶಿ ದಿನ ನನ್ನ ಉಪವಾಸವನ್ನು ನಾನಿವತ್ತು ಮುರಿತಿದ್ದೀನಿ ಅಂತ ಹೇಳಿ ನೀವು ಕೂಡ ಅಷ್ಟೇ ಭಗವಂತನಿಗೆ ಅನ್ನದಲ್ಲಿ ಮಾಡಿರುವಂಥ ಪ್ರಸಾದವನ್ನು ನೈವೇದ್ಯವನ್ನು ಮಾಡಬೇಕು. ನಿಮಗೆ ಕೆಲಸ ಕಾರ್ಯಗಳ ಒತ್ತಡದಿಂದ ಸಾಧ್ಯ ಆಗಲಿಲ್ಲ ಅಂದರೆ ಮಡಿಯಾಗಿ ಅನ್ನವನ್ನು ಮಾಡಿಟ್ಕೊಂಡು ದೇವರಿಗೆ ಬಿಸಿ ಅನ್ನಕ್ಕೆ ತುಪ್ಪವನ್ನು ಹಾಕಿ ಅದರ ಮೇಲೆ ಒಂದು ತುಂಡು ಬೆಲ್ಲವನ್ನು ಇಟ್ಟು ನಂತರ ತುಳಸಿ ದಳವನ್ನು ಇಟ್ಟು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ ನೀವು ತುಳಸಿ ತೀರ್ಥವನ್ನು ತೆಗೆದುಕೊಂಡು ನಂತರ ನೀವು ಊಟವನ್ನು ಮಾಡಬಹುದು. ಈ ರೀತಿಯಾಗಿ ಏಕಾದಶಿ ಆಚರಣೆ ಮತ್ತು ಅವತ್ತಿನ ದಿನ ವಿಶೇಷವಾಗಿ ಗೀತಾ ಜಯಂತಿ ಪ್ರಯುಕ್ತವಾಗಿ ನಿಮ್ಮ ಯಥಾಶಕ್ತಿ bhagavatgeeta ಗ್ರಂಥವನ್ನು ನೀವು ದಾನವಾಗೂ ಕೂಡ ಕೊಡಬಹುದು. ನಂತರ ಮರುದಿನ ಪಾರಣೆಯನ್ನು ಹೇಳಿದಂಥ ಸಮಯಕ್ಕೆ ಆಚರಣೆಯನ್ನು ಮಾಡಿಕೊಂಡ್ರೆ ಸಂಪೂರ್ಣವಾಗಿ ದಶಮಿ, ಏಕಾದಶಿ, ದ್ವಾದಶಿ ಆಚರಣೆ ಮುಕ್ತಾಯ ಆಗುತ್ತೆ. ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ.